ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮ ಪ್ರೀತಿಯ ಮೇಘನಾ ಮಲ್ಲಪ್ಪ ಕರೆಣ್ಣನವರ್. ನಾನು ಇಂದು ಈ ಪುಸ್ತಕದ ಪರಿಚಯವನ್ನು ಮಾಡಿಕೊಡುತ್ತೇನೆ. ಈ ಪುಸ್ತಕದ ಹೆಸರು ಖಾಲಿ ಬಾಟ್ಲಿ ಚುಟುಕು ಕವನ ಸಂಕಲನ. ಈ ಪುಸ್ತಕದ ಲೇಖಕರು JAMEER RITTI. ಇವರ ಈ ಪುಸ್ತಕದ ಲೇಖಕರ ಪರಿಚಯವನ್ನು ಮಾಡಿಕೊಡುತ್ತೇನೆ. ಜಮೀರ್ ಎ ರಿತ್ತಿ. ಜಮೀರ್ ರಿತ್ತಿಯವರು ಅಬ್ದುಲ ಗಫಾ ಗಫಾಸಾರಬ ಮತ್ತು ಸಾಹೇಬಬಿ ಇವರ ದ್ವಿತೀಯ ಪುತ್ರನಾಯಿತು. B S C, B Ed, M C, Master of Computer Applications, M S C Physics, M S C I T, M Phil Computer Science ಓದಿದವರಾಗಿದ್ದಾರೆ. ಮೊದಲು ಬೆಂಗಳೂರಿನ ಪ್ರತಿಷ್ಠಿತ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ, ನಂತರ ನ್ಯಾಯಾಂಗ ಇಲಾಖೆಯಲ್ಲಿ ಕಂಪ್ಯೂಟರ್ ಅಧಿಕಾರಿಗಳಾಗಿ ಐದು ವರ್ಷ ನೌಕರಿಯನ್ನು ಮಾಡಿ, ನಂತರ ರಾಜೀನಾಮೆ ಸಲ್ಲಿಸಿ ನೆಚ್ಚಿನ ಶಿಕ್ಷಣ ಇಲಾಖೆಯಲ್ಲಿ ಪ್ರೌಢಶಾಲಾ ಗಣಿತ ಶಿಕ್ಷಕರಾಗಿ ಸದ್ಯ ಹಾವೇರಿ ಜಿಲ್ಲೆಯ ಬ್ಯಾಡಗಿ ತಾಲೂಕಿನ ಅತ್ತಿಕಟ್ಟಿಯಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಜಮೀರ್ ರಿತ್ತಿಯವರು ಒಬ್ಬ ಬಹುಮುಖ ಪ್ರತಿಭೆಯನ್ನು ಹೊಂದಿರುವ ಶಿಕ್ಷಕರು. ಇವರಿಗೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಬೆಸ್ಟ್ ಟೀಚರ್ ಅವಾರ್ಡ್, ದೆಹಲಿಯ ಪ್ರತಿಷ್ಠಿತ ಇನ್ಸ್ಟಿಟ್ಯೂಟ್ ಆಫ್ ಸ್ಕೂಲ್ ಸ್ಕಾಲರ್ಸ್ ಪ್ರಶಸ್ತಿ, ಹಾವೇರಿ ಜಿಲ್ಲಾ ಉತ್ತಮ ಶಿಕ್ಷಕ ಪ್ರಶಸ್ತಿ, ಮಂಗಳೂರಿನ ಪ್ರತಿಷ್ಠಿತ ಜೆಸಿ ಸಂಸ್ಥೆಯಿಂದ ಉತ್ತಮ ಶಿಕ್ಷಕ ಪ್ರಶಸ್ತಿ, ಭಾರತದ ರಾಷ್ಟ್ರಪತಿಗಳಿಂದ ಭಾರತ ಸ್ಕೌಟ್ಸ್ ಮತ್ತು ಗೈಡ್ಸ್ ಪ್ರಶಸ್ತಿ, ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಬೆಂಗಳೂರಿನ ಕರ್ನಾಟಕ ಕಲಾಜ್ಯೋತಿ ಪ್ರಶಸ್ತಿ, ಎರಡ್ ಸಾವಿರದ ಹದಿನೆಂಟರಲ್ಲಿ ಕರ್ನಾಟಕ ಕಲಾರತ್ನ ಪ್ರಶಸ್ತಿ, ಹಿರಿಯೂರಿನ ರಂಗಶಂಕರ ಪ್ರಶಸ್ತಿಗಳನ್ನು ಪಡೆ ಪಡೆದಿರುವ ಇವರು ಕತ್ತಲ ಕಿಚ್ಚು, ಖಾಲಿ ಬಾಟ್ಲಿ, ಮಾಯೆಯೊಳಗಿನ ಮಾಯೆ, ಮಿಂಚಿ ಮಾಯವಾದರು ಎಂಬ ನಾಲ್ಕು ಕೃತಿಗಳನ್ನು ತಂದಿದ್ದಾರೆ. ಹೇಳ್ತಿನ ಹಂದಿ ಕಥಾ ಸಂಕಲನ, ಮುರಾಬಟ್ಟಿ ನಾಟಕಗಳು ಮುದ್ರಣದ ಅಚ್ಚಿ ಅಚ್ಚಿನಲ್ಲಿವೆ ಹಾಗೂ ಸಪ್ ಸಂಪಾದನಾ ಕೃತಿಗಳನ್ನು ತಂದಿದ್ದಾರೆ. ಈ ಈ ಪುಸ್ತಕದ ಒಂದೆರಡು ಚುಟುಕುಗಳನ್ನು ನಿಮ್ಮೊಂದಿಗೆ ಹಂಚಿಕೊಡುತ್ತೇನೆ. ಸಾಲು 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 ಬರೆದು ಸೋತು ಸೋತು ಸುಣ್ಣಾಗಿ ಅನುಭವದ ಹಣ್ಣಾಗಿ ಕವಿತೆ ಬರೆದ. ಸಾಲು ಸಾಲು ಬರೆದು ಸೋತು ಸೋತು ಸುಣ್ಣಾಗಿ ಅನುಭವದ ಹಣ್ಣಾಗಿ ಕವಿತೆ ಬರೆದ. ನಾಪತ್ತೆ. ಆರಾಮ ಇಲ್ಲ ಅಂತ ಪತ್ತೆ ಮೇಲೆ ಪತ್ತೆ ಮಾಡಿ ಜಗತ್ತಿನಿಂದ ನಾಪತ್ತೆ ಆದ. ಆರಾಮ ಇಲ್ಲ ಅಂತ ಪತ್ತೆ ಮೇಲೆ ಪತ್ತೆ ಮಾಡಿ ಜಗತ್ತಿನಿಂದ ನಾಪತ್ತೆ ಆದ. ಪ್ರವೃತ್ತಿ. ಹೆಣದ ಮೇಲೆ ಕಾಲಿಡುವ ಪ್ರವೃತ್ತಿ ನಿಮ್ಮದಾಗಿದ್ದರೆ ಮಂತ್ರಿಯಾಗುವುದು ಗ್ಯಾರಂಟಿ. ಹೆಣದ ಮೇಲೆ ಕಾಲಿಡುವ ಪ್ರವೃತ್ತಿ ನಿಮ್ಮದಾಗಿದ್ದರೆ ಮಂತ್ರಿಯಾಗುವುದು ಗ್ಯಾರಂಟಿ. ಎಷ್ಟು ಅದ್ಭುತ ಪರಿಚಯ, ಎಷ್ಟು ಅದ್ಭುತ ಚುಟುಕನ್ನು ಬರೆದಿದ್ದಾರೆ ನೋಡಿ ಬಂಧುಗಳೇ. ಈ ಪುಸ್ತಕದ ಬೆಲೆ ನೂರು ರೂಪಾಯಿ. ಎಲ್ಲರೂ ಇದನ್ನು ಖರೀದಿಸಿ ಲೇಖಕರನ್ನು ಪ್ರೋತ್ಸಾಹಿಸಿ ಪ್ರೋತ್ಸಾಹಿಸಬೇಕೆಂದು ನಾನು ದಯಮಾಡುತ್ತೇನೆ.